ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ನಮ್ಮ ಟೆರೆಸ್ ಮೇಲೆ ಬೆಳೆದಿರುವಂಥ ಹೂವಿನ ಗಿಡಗಳನ್ನು ತೋರಿಸ್ತಾ ಇದ್ದೀನಿ. ಪ್ರತಿಯೊಂದು ಹೂವಿನ ಗಿಡಗಳು ಇದ್ದಾವೆ, ಅಂದರೆ ಎಲ್ಲ ಥರದ್ದು ಅಲ್ಲ, ಹೂ ಬಿಡೋದು ಅಥವಾ ಔಷಧಿ ಗಿಡಗಳ ಸಸ್ಯಗಳು ಎಲ್ಲವನ್ನೂ ಕೂಡ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಈ ಗಿಡಗಳನ್ನು ತೋರಿಸ್ತಾ ಹೋಗ್ತೀನಿ ನೋಡಿ. ನಮ್ಮ ಹತ್ರ ನನ್ನ ಹತ್ರ ಇರೋದು ಸ್ವಲ್ಪ ಮಾತ್ರ. ಸೊ ಇದನ್ನು ಕಾಳಜಿ ಮಾಡೋದು ಕಡಿಮೆ ಆಗೋಗಿದೆ, ಹಾಗಾಗಿ ಹೂಗಳಿಲ್ಲ, ಬರೀ ಗಿಡಗಳು ಮಾತ್ರ ಕಾಣಿಸ್ತಾ ಇದ್ದಾವೆ. ಕೆಲವೊಂದು ಸಲ ಆ ಸೀಸನ್ ತಕ್ಕಂತೆ ಹೂಗಳು ಬಿಡ್ತಾ ಹೋಗುತ್ತೆ. ಆದಷ್ಟು ನರ್ಸರಿಯಿಂದ ತರುವಂಥ ಯಾವುದೇ ಗಿಡಗಳಾಗಲಿ ಜಾಸ್ತಿ ಜಾಸ್ತಿ ಹೂಗಳು ಯಾವುದು ಬಿಡುತ್ತೆ ಅದನ್ನು ನೋಡಿಕೊಂಡು ನಾವು ತಗೋ ಬರಬೇಕಾಗತ್ತೆ. ಒಂದು ತಿಂಗಳ ಹಿಂದೆ ಮಲ್ಲಿಗೆ ಹೂವಿನ ಸೀಸನ್ ಇತ್ತು, ಅದು ಕಾಕಡ ಮಲ್ಲಿಗೆ ಹೂವು. ಆ ಸೀಸನ್ನಲ್ಲಂದರೆ ಚಳಿಗಾಲ ಸ್ಟಾರ್ಟ್ ಆದ ತಕ್ಷಣ ಸಿಕ್ಕಾಪಟ್ಟೆ ಮಲ್ಲಿಗೆ ಹೂವು ಬಿಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಎಸ್ಪೆಷಲಿ ಕಾಕಡ ಅಂದರೆ ತುಂಬ ಜಾಸ್ತಿ ಮಲ್ಲಿಗೆ ಹೂವು ಬಿಡುತ್ತೆ. ಇದು ವರ್ಷಿಡೀ ಬಿಡುತ್ತೆ. ಈ ರೀತಿಗೆಲ್ಲ ಗಿಡ ಹಾಕ್ಕೊಂಡಿದ್ರೆ ಒಂದು ಒಂದು ಗಿಡದಲ್ಲಿ ಅಂದರೆ ಒಂದು ಫುಲ್ ಒಂದು ಒಂದು ಹತ್ತು ಗಿಡ ಇತ್ತು ಅಂದರೆ ಒಂದೇ ಒಂದು ಬಕೆಟಲ್ಲಿ ಹಾಕಿಟ್ವಿ ಅಂತಂದರೆ ಇಷ್ಟೊಂದು ಹೂಗಳು, ರಾಶಿ ರಾಶಿ ಹೂಗಳನ್ನು ನೀವು ಕೊಯ್ಕೋಬೋದು. ನೋಡಿ, ಇವಾಗ ನಾನು ಯಾವ ರೀತಿಯಾಗಿ ಈ ರೀತಿ ಮಲ್ಲಿಗೆ ಹೂವಿನ ಗಿಡ ಬೆಳೆದೆ ಮತ್ತು ಅದರಿಂದ ಹೇಗೆ ಮಾಡಿದೆ, ಗೊಬ್ಬರ ಹೇಗೆ ಮಾಡಿಕೊಂಡೆ ಅಂತ ತೋರಿಸ್ತಾ ಹೋಗ್ತೀನಿ. ಅಡುಗೆ ಮನೇಲಿ ಸಿಗುವಂಥ ಯಾವುದೇ ತರಕಾರಿ ಹೆಚ್ಚಿದ್ದಾಗಲಿ, ಸೊಪ್ಪಿಂದ ಏನು ವೇಸ್ಟೇಜ್ ಆಗಲಿ, ಅಥವಾ ದೇವ್ರನ್ನ ಪೂಜೆಗೆ ಬಳಸಿರುವಂಥ ಹೂಗಳಾಗಲಿ ವೇಸ್ಟ್ ಮಾಡಿ ಕಸಕ್ಕೆ ಎಸಿಬೇಡಿ. ಈ ರೀತಿಯಾಗಿ ಫಸ್ಟು ಒಂದು ಬಕೆಟಲ್ಲಿ ಹಳೇದಾದ ಬಕೆಟ್ ತೊಗೊಂಡು ಅದಕ್ಕೆ ಫಸ್ಟ್ ಮಣ್ಣು ಹಾಕಿ, ಅದಾದ ನಂತರ ತರಕಾರಿ ಏನು ಸಿಪ್ಪೆಗಳಿರುತ್ತೋ ಅಥವಾ ಸೊಪ್ಪಿನ ಸಿಪ್ಪೆಗ ಇದು ಇರೋ ಇರುತ್ತೋ ಅದನ್ನೆಲ್ಲ ಈ ರೀತಿಯಾಗಿ ಹಾಕ್ತಾ ಬನ್ನಿ. ಒಂದು ಮೂರು ತಿಂಗಳ ಎರಡು ತಿಂಗಳ ಬಿಟ್ಟಾದ ನಂತರ ತನಗೆ ತಾನೇ ಗೊಬ್ಬರ ಆಗಲಿ ಗೊಬ್ಬರ ಆಗುತ್ತೆ. ಮೇಲ್ಗಡೆ ಏನಿರುತ್ತಲ್ಲ ಮಣ್ಣಿಂದ ಸ್ವಲ್ಪ ಮಣ್ಣನ್ನು ಹಾಕಿ ಮುಚ್ಚಿಬಿಡಿ. ಒಂದರಿಂದ ಎರಡು ತಿಂಗಳ ಬಿಟ್ಟಾದ ನಂತರ ನಿಧಾನವಾಗಿ ಗೊಬ್ಬರ ಆಗ್ತಾ ಬರುತ್ತೆ. ಮೂರು ತಿಂಗಳ ಬಿಟ್ಟರೆ ನಿಜವಾಗ್ಲೂ ತುಂಬ ಚೆನ್ನಾಗಿ ಅಂದರೆ ಡ್ರೈ ಪುಡಿ ಆಗಿ ಅದು ಗೊಬ್ಬರ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನು ಅದರಲ್ಲಿಗೆ ಸ್ವಲ್ಪ ಕೂಡ ನೀರಿನಂಶ ಇರಬಾರ್ದು. ಟೀ ಪುಡಿ ಹಾಕೋದಾಗಲಿ ಅಥವಾ ನೀವು ಹಾಕಿರೋ ತರಕಾರಿ ಒಳಗೆ ನೀರಿನಂಶ ಇದ್ದರೆ ಅದು ಗೊಬ್ಬರ ಸರಿಯಾಗಿ ಆಗೋದಿಲ್ಲ. ಆಮೇಲೆ ಅದಕ್ಕೆ ಒಂದು ಕವರ್ ಮಾಡಿಬಿಡಿ ಈ ರೀತಿ ಎಲ್ಲ ಹಾಕಿದಾಗ. ಇವಾಗ ಅದಕ್ಕೆ ನಾನು ಯಾವ ರೀತಿಯಾಗಿ ಗಿಡ ನೆಡಬೇಕು ಅಂತ ಹೇಳ್ತೀನಿ. ಮೊದಲು ನಾನು ಯಾವ ಬಕೆಟ್ ತೊಗೊಂಡಿರ್ತೀವಲ್ಲ, ಈಗ ಮಲ್ಲಿಗೆ ಹೂವಿನ ಗಿಡಕ್ಕೆ ಒಂದೇ ಗಿಡ ನೆಡಬಾರ್ದು, ಸ್ವಲ್ಪ ದೊಡ್ಡ ಸೈಜಿನ ತೊಗೊಂಡು ಬಕೆಟು ಅದರಲ್ಲಿ ನಾಲ್ಕರಿಂದ ಐದು ಗಿಡ ಹಾಕಬೇಕು. ಸಣ್ಣ ಪಾಟ್ ಆದರೆ ಮಲ್ಲಿಗೆ ಹೂವಿನ ಗಿಡ ಬಿಡೋದಿಲ್ಲ. ಹಾಗಾಗಿ ಆದಷ್ಟು ದೊಡ್ಡ ಬಕೆಟಲ್ಲಿ ನೀವು ಇದನ್ನು ನಡಿ. ಆಳವಾದದ್ದು ಅಥವಾ ಅಗಲವಾದದ್ದು ಬಕೆಟನ್ನು ತೊಗೊಂಡ್ಬಿಟ್ಟು ಈ ರೀತಿಯಾಗಿ ನಾವು ಗಿಡಗಳನ್ನ ನೆಡಬೇಕು. ಯಾವುದು ತರಕಾರಿ ವೇಸ್ಟೇಜ್ ತುಂಬಿರ್ತೀವಲ್ಲ, ಮೂರು ತಿಂಗಳ ಆದ ನಂತರ ಗೊಬ್ಬರ ರೆಡಿಯಾಗಿರುತ್ತೆ, ಅದರಲ್ಲಿ ಈ ರೀತಿಯಾಗಿ ಗಿಡಗಳನ್ನು ನೆಟ್ಕೊಂಡ್ರೆ ಆಯಿತು. ಒಂದು ಆರು ತಿಂಗಳ ನಂತರ ತನಗೆ ತಾನೇ ಗಿಡ ದೊಡ್ಡದಾಗಿ ಚಿಗುರ್ತಾ ಬರುತ್ತೆ. ಫುಲ್ ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಮೊದಲು ನಾನು ನಟ್ಟಿದ್ದೆ ಈ ಗಿಡಗಳನ್ನು ಇದೇ ರೀತಿಯಾಗಿ ಮಾಡಿ. ಸೊ ಅದು ಇಷ್ಟು ದೊಡ್ಡ ಗಿಡ ಆಗಿದೆ, ಇವಾಗ ಹರಡ್ಕೊಂಡು ಚೆನ್ನಾಗಿ ಬೆಳೆದಿದೆ. ಇವಾಗ ನಾನೇನು ಮಾಡ್ತಿದ್ದೀನಿ, ಹೂ ಬಿಟ್ಟು ಆದ ನಂತರ ಹೂ ಬಿಟ್ಟು ಆದ ನಂತರ ಬಲ್ತಿರೋ ಎಲೆಗಳ ಎಲೆಗಳನ್ನು ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಹೂ ಯಾವ್ದು ಬಿಟ್ಟು ಗೊಂಚಲು ಮುಗ್ದೋಗಿದೆಯೋ ಅದನ್ನು ಹಾಗೆ ಇಡಬೇಡಿ, ಎಲ್ಲವನ್ನೂ ತೆಗೆದುಬಿಡಿ ಅದನ್ನು. ನೋಡಿ, ಇವಾಗ ಹೂ ಬಿಟ್ಟು ಆದ ನಂತರ ಈ ಗಿಡನ ತೋರಿಸ್ತಾ ಇದ್ದೀನಿ. ಬೆಳೆದಿರುವಂಥ ಎಲೆಗಳನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ, ತೆಗೆದು ಬಿಡ್ತಾ ಇದ್ದೀನಿ. ಹಾಗೆ ಗೊಂಚಲು ಏನಾಗಿದೆ ಹೂ ಬಿಟ್ಟಿದ್ದು ಅದನ್ನು ಸಹಿತ ಕಟ್ ಮಾಡಿಕೊಂಡು ತೆಗೆದುಬಿಡಿ. ಎಲೆ ಎಲ್ಲ ಉದುರಿಸೋದ್ರಿಂದ ಬೇಗ ಚಿಗುರು ಬಂದು ಮತ್ತೆ ಹೂವಾಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನಾನಿವಾಗ ದಾಸಾಳ ಹೆರೆಯನ್ನು ತೆಗೆದ್ಬಿಟ್ಟು ಗಿಡ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಯಾವುದು ಜಾಸ್ತಿ ಹೂ ಬಿಡುತ್ತೆ ದಾಸಾಳ ಹೂವಿನ ಗಿಡ, ಅದನ್ನು ನೀವು ತಗೊಂಡು ಟೆರೆಸ್ ಮೇಲೆ ಹಾಕ್ಕೊಳ್ಳಿ. ನರ್ಸರಿಯಿಂದ ತೊಗೊಬರ್ಬೇಕಾದ್ರೆ ಜಾಸ್ತಿ ಹೂವಿನ ಯಾವ್ದು ಬಿಡುತ್ತೋ ಅದನ್ನು ಆ ಗಿಡವನ್ನು ಆದಷ್ಟು ಹಚ್ತಾ ಹೋಗಿ. ತುಂಬಾ ಎಳೆ ಹೆರೆ ಇದ್ದರೆ ತುಂಬಾ ಬೇಗ ಬೇರು ಕೊಡುತ್ತೆ. ಇದನ್ನು ಹಾಕಬೇಕಾದ್ರೆ ಬರೀ ಪಾಟಲ್ಲಿ ಹಾಕಿಬಿಡಬೇಡಿ, ಅದಕ್ಕೆ ನೀವು ಅಲೋವೆರಾ ಒಂದು ಪೀಸನ್ನು ಕಟ್ ಮಾಡ್ಕೊಳ್ಳಿ. ಆ ಹೆರೆಯನ್ನು ಇದರೊಳಗಡೆ ಚುಚ್ಚಿ ಅದಾದ ನಂತರ ಪಾಟ್ ಒಳಗೆ ಹಾಕಿ. ಇದರಿಂದ ಬೇಗ ಬೇರು ಕೊಡುತ್ತೆ ಒಂದು, ಮತ್ತು ಗಿಡ ಒಣಗೋದಿಲ್ಲ. ಇದು ಬೇರು ಕೊಡೋವರೆಗೂ ಈ ರೀತಿ ಒಣಗೋದಿಲ್ಲ. ಆದಷ್ಟು ನೆರಳಲ್ಲೇ ಇಡಿ, ಬೇಗ ಬೇರು ಬರುತ್ತೆ. ನಾನು ಇವಾಗ ಟೆರೆಸ್ ಮೇಲೆ ಬೆಳೆದಿರುವಂಥ ಹೂವಿನ ಗಿಡಗಳು, ಹೂ ಆಗಿದ್ದು ಗಿಡಗಳನ್ನ ತೋರಿಸ್ತಾ ಇದ್ದೀನಿ. ನೀವು ಕೂಡ ಈ ರೀತಿಯಾಗಿ ಮಾಡ್ತಾ ಹೋದರೆ, ನಾ ಹೇಳಿರೋ ರೀತಿಯಲ್ಲಿ ಕಾಂಪೋಸ್ಟನ್ನು ರೆಡಿ ಮಾಡ್ತಾ ಹೋದರೆ ಬೇಕಾದಷ್ಟು ಹೂವಿನ ಗಿಡಗಳನ್ನು, ಹೂವನ್ನು ನೀವು ಬೆಳಿಬಹುದು.